ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಚ್ ಕೋರ್ಸ್ಗಳನ್ನು ಅಥವಾ ಸಿಂಗಲ್ ಕೋರ್ಸ್ಗಳನ್ನು ಯಾವ ರೀತಿ ತೆಗೆದುಕೊಳ್ಳೋದು ಅಂದರೆ ಬೈ ಮಾಡೋದು ಅನ್ನತಕ್ಕಂಥದ್ದನ್ನು ತೋರಿಸ್ಕೊಡ್ತೀನಿ. ಮೊದಲೇದಾಗಿ ಗಮನಿಸ್ಕೊಳ್ಳಿ, ಸ್ಟೋರ್ ಕೋರ್ಸಸ್ ಅಂತ ಬಂದಾಗ ಇಲ್ಲಿ ಯಾವ್ದಾರು ನಿಮ್ಮ ಸಿಂಗಲ್ ಬ್ಯಾಚ್ ಕೋರ್ಸ್ ಬೇಕು ಅಂತಂದರೆ ಸೊ ಇಲ್ಲಿ ಹೋಗ್ರಿ, ಇಲ್ಲಿ ನಿಮಗೆ ಬೇಕಾಗಿರುವಂತಹ ಸಿಂಗಲ್ ಕೋರ್ಸ್ಗಳು ಉಪಲಬ್ಧವಿದಾವೆ. ಸೊ ಇದು ಯಾವ್ದು ಬೇಕೋ ಆ ಕೋರ್ಸನ್ನು ನೀವು ತೆಗೆದುಕೊಳ್ಳಬಹುದು. ಓಕೆ, ಈಗ ಕನ್ನಡ ಆಗಿರ್ಬೋದು, ಇತಿಹಾಸ, ಸಮಾಜ ವಿಜ್ಞಾನ ಆಗಿರ್ಬೋದು, ವ್ಯವಹಾರ ಅಧ್ಯಯನ, ರಾಜ್ಯಶಾಸ್ತ್ರ, ಯಾವ್ದು ಬೇಕೋ ಅದನ್ನು ತೆಗೆದುಕೊಳ್ತೀರಿ. ಫಾರ್ ಎಕ್ಸಾಂಪಲ್ ಕನ್ನಡ ವ್ಯಾಕರಣ ತೆಗೆದುಕೊಳ್ಬೇಕು ಅಂತ ತಿಳ್ಕೊಳ್ರಿ ಅಥವಾ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ಕೊಳ್ರಿ, ಜಾಯ್ನ್ ಆಗ್ಬೋದು. ಬೇಕಾದ್ರೆ ಒಂದು ನಾನು ತೋರಿಸ್ಕೊಡ್ತೀನಿ. ಈ ರೀತಿ ನೀವು ಚೆಕ್ ಮಾಡಿದಾಗ ಇಲ್ಲಿ ಗಮನಿಸ್ಕೊಳ್ರಿ, ಓವರ್ ವ್ಯೂ ಅಂತ ಇರುತ್ತೆ. ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಮೋರ್ ಅಂತಿದೆ ನೋಡ್ರಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಏನೇನು ಸಿಗುತ್ತೆ ಅನ್ನೋದು ಕಂಪ್ಲೀಟಾಗಿ ನಿಮ್ಗೆ ಮಾಹಿತಿ ಇದೆ. ಅದೇ ರೀತಿಯಾಗಿ ಕಂಟೆಂಟ್ ಅಂತ ಇರುತ್ತೆ ಮೇಲ್ಗಡೆ ಒತ್ತಿದ್ರಿ ಅಂದರೆ ಇಲ್ಲಿ ಯಾವ್ಯಾವ ಈಗ ಸದ್ಯ ಪಾಠಗಳಾಗ್ಯಾವ ಆ ಪಾಠಗಳ ಲಿಸ್ಟ್ ಕಾಣಿಸುತ್ತೆ. ಆಮೇಲೆ ಎಲ್ ಕೆಲವೊಂದಿಷ್ಟು ಮಾತ್ರ ನಿಮಗೆ ಇಲ್ಲಿ ನೋಡ್ಕೋಬೋದಾಗಿರ್ತೈತಿ. ಡೆಮೋ ಕ್ಲಾಸಸ್ಸು ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡ್ರಿ. ಡೆಮೋ ಅಂತ ಬಂದಾಗ ಮುಂದೆ ಬರ್ತದೆ, ವಾಚ್ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಏನಾಗುತ್ತೆ, ಈ ಒಂದು ಪರ್ಟಿಕ್ಯುಲರ್ ವಿಡಿಯೋ ನಿಮ್ಗೆ ಯಾವ ಕ್ವಾಲಿಟಿಯಲ್ಲಿ ನೋಡಬೇಕು ಅಂತ ಅನ್ನೋದನ್ನು ಕೇಳ್ತದೆ. ಫಾರ್ ಎಕ್ಸಾಂಪಲ್ ನಾನು ತ್ರೀ ಸಿಕ್ಸ್ಟಿ ಪಿ ಇಟ್ಕೊಂಡೆ ಅಂದರೆ ಈ ಥರ ತರಗತಿ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಇದನ್ನು ನೀವು ಏನು ಮಾಡ್ಬೋದು, ಕೇಳ್ಬೋದು. ಇಲ್ಲಿ ನಿಮ್ಮ ಮೊಬೈಲನ್ನು ರೊಟೇಷನ್ ಮಾಡಿ ಪೂರ್ತಿ ಸ್ಕ್ರೀನ್ ನೋಡ್ರಿ. ಇಲ್ಲ ಅಂತಂದರೆ
ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ.
ಇಲ್ಲಿ ಡೌನ್ ಒಂದು ಬಾಕ್ಸ್ ಟೈಪ್ ಐತೆ ನೋಡ್ರಿ, ಅದನ್ನು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಇದೇನಾಗುತ್ತೆ, ಈ ಥರ ರೊಟೇಷನ್ ಆಗಿ ಪೂರ್ತಿ ಕ್ಲಾಸನ್ನು ನೋಡ್ಕೋಬೋದಾಗಿರ್ತೈತಿ.
ಎಲ್ರಿಗೂ
ಇದು ಸಂಸ್ಕೃತದ್ದು.
ಇದು ಸಂಸ್ಕೃತದ್ದು. ಇನ್ನು ನೆಕ್ಸ್ಟ್ ನೋಡ್ರಿ.
ಈ ಪಿ ಡಿ ಎಫ್ ಅನ್ನು ಕೂಡ ನೀವು ಇಲ್ಲೇ ಡೌನ್ಲೋಡ್ ಮಾಡ್ಕೋಬೋದು ಈ ತರಗತಿದು, ಹೌದಾ? ಆಮೇಲೆ ಇದನ್ನು ಎಕ್ಸ್ಪೋರ್ಟ್ ಕೂಡ ಮಾಡ್ಕೋಬಹುದು, ಹೌದಾ? ಎಕ್ಸ್ಪೋರ್ಟ್ ಕೂಡ ಅಂದರೆ ನಿಮ್ಮ ಮೊಬೈಲ್ ಒಳಗೆ ಡೌನ್ಲೋಡ್ ಮಾಡ್ಕೋಬೋದಾಗಿರ್ತೈತಿ. ಆಮೇಲೆ ಅದೇ ಥರ ನೀವು ಹೊರಗಡೆನೂ ಕೂಡ ಗಮನಿಸ್ಕೊಳ್ರಿ, ಇಲ್ಲೇ ಒಂದು ಆಪ್ಷನ್ ಐತಿ ಪಿ ಡಿ ಎಫ್ದು, ಅಲ್ಲಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಇರ್ತದೆ. ಸರಿ, ಇನ್ನು ಈ ಬ್ಯಾಚ್ ಕೋರ್ಸನ್ನು ನೀವು ಬೈ ಮಾಡ್ಕೋಬೇಕು ಅಂದ್ಕೊಂಡಿದ್ರಿ ಅಂತಂದರೆ ನಾನು ಆಗಲೇ ತಿಳಿಸ್ದಂಗೆ ಹಾಂ ಇಲ್ಲಿ ಹೋಗ್ತೀರಾ, ಬೈ ನಾವು ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ. ಪೇ ಆನ್ಲೈನ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಅದು ನಿಮ್ಮನ್ನು ಪೇಮೆಂಟ್ ಗೇಟ್ವೇಗೆ ಕರ್ಕೊಂಡು ಹೋಗ್ತದೆ. ಇಲ್ಲಿ ನಿಮಗೆ ಹಲವು ಆಪ್ಷನ್ಸ್ಗಳಿದಾವೆ. ಯು ಪಿ ಐ ಮೂಲಕ ಆಗಿರ್ಬೋದು, ಕಾರ್ಡ್ಸ್ ಮೂಲಕ ಆಗಿರ್ಬೋದು, ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು. ಈ ಒಂದು ಪೇಮೆಂಟ್ ಆದ ತಕ್ಷಣವೇ ನಿಮಗೆ ಬ್ಯಾಚ್ ಎಲ್ಲಿ ಕಾಣಿಸುತ್ತೆ ಅಂತಂದ್ರೆ ಅದು ಗಮನಿಸ್ಕೊಳ್ಳಿ, ನಿಮ್ಮ ಮೊಬೈಲ್ ಒಳಗಡೆ ಹೋಮ್ ಮೈ ಕೋರ್ಸಸ್ ಅಂತಿದೆ ಆ್ಯಪ್ ಒಳಗೆ. ಮೈ ಕೋರ್ಸಸ್ ಅಂತ ಕ್ಲಿಕ್ ಮಾಡಿದ್ರಿ ಅಂದ್ರೆ ಆ ಮೈ ಕೋರ್ಸಸ್ ಒಳಗೆ ಆ ಬ್ಯಾಚ್ ಬಂದಿರ್ತೈತಿ. ಅಲ್ಲಿ ವ್ಯೂ ಕೋರ್ಸ್ ಅಂತ ಒತ್ಕೊಂಡು ನೀವು ನೋಡ್ಕೋಬೋದಾಗಿರ್ತದೆ. ಕಂಟೆಂಟ್ ಇವೆಲ್ಲ ಕಂಟೆಂಟ್ ಅಂತ ಬಂದಾಗ ರೆಕಾರ್ಡೆಡ್ ಆಗಿದ್ವೆಲ್ಲ ಇಲ್ಲಿ ಇರ್ತದೆ. ಲೈವ್ ಬಂದಾಗ ಯಾವ್ಯಾವ ಲೈವ್ ಕ್ಲಾಸಸ್ಗಳಿದಾವೆ ಅದನ್ನು ಇದು ಇಲ್ಲಿ ತೋರಿಸುತ್ತೆ. ಓಕೆ, ಸೊ ಈ ಥರ ನೀವು ನೋಡ್ಕೋಬೋದು. ಇನ್ನು ಪರ್ಟಿಕ್ಯುಲರ್ ಬ್ಯಾಚ್ ಕೋರ್ಸನ್ನು ಜಾಯ್ನ್ ಆಗಬೇಕು ಅಂದ್ಕೊಂಡು ಬಂದಾಗ ಆಲ್ ಕೋ ಎಕ್ಸಾಮ್ ಕೋರ್ಸಸ್ ಅಂತಿದೆ, ಇಲ್ಲಿ S D F D batch ಕೋರ್ಸನ್ನು join ಆಗಬಹುದು. ಟೀಚಿಂಗ್ ಎಕ್ಸಾಮ್ಸ್ ಬಂತ ಬಂತ್ರಿ ಅಂತಂದ್ರೆ ಇಲ್ಲಿ ಟಿ ಇ ಟಿ ಪತ್ರಿಕೆ ಎರಡು ಗಣಿತ ವಿಜ್ಞಾನ ಪಿ ಎಸ್ ಟಿ ಆರ್ ಆಗಿರ್ಬೋದು, T T first paper, H S T R, T T ಸಮಾಜ ವಿಜ್ಞಾನ, ಈ ಥರ ಬ್ಯಾಚ್ ಕೋರ್ಸ್ಗಳನ್ನು ನೋಡ್ಕೋಬಹುದು. ಓಕೆ, ಹೆಚ್ಚಿನ ಮಾಹಿತಿಗೆ ಏನೋ ಡೌಟ್ಸ್ ಇತ್ತು ಅಂತಂದರೆ nine eight four five nine four nine three zero two ನಂಬರ್ಗೆ ಮೆಸೇಜ್ ಅಥವಾ ಕಾಲ್ ಮಾಡಿ. Thank you ಸ್ನೇಹಿತರೆ, ಧನ್ಯವಾದ.